Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ವಿಶೇಷ ಅಂತಂದರೆ ಇತ್ತಕ್ಕೆ ಬೇಳೆ ಮೊಟ್ಟೆ ಸಾಂಬಾರು ಕಣ್ರಿ. ಇದರಲ್ಲಿ ಸುಮಾರು ವೆರೈಟೀಸು ಇತ್ತಕ್ಕೆ ಬೇಳೆಲಿ ಮಾಡ್ತಾರೆ. ಮೊಟ್ಟೆನ ಬೇಯಿಸು ಸಹ ಹಾಕ್ತಾರೆ, ಒಡೆದು ಸಹ ಹಾಕ್ತಾರೆ. ಇದು ಒಡೆದು ಹಾಕ್ತಾ ಇರೋವಂಥದ್ದು, ನಾನು ಒಡೆದು ಹಾಕಿ ಮಾಡ್ತಾ ಇರೋಂಥ ರೆಸಿಪಿ ಕಣ್ರಿ. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳಲ್ಲಿ ಸುಮಾರು ವೆರೈಟೀಸು ರೆಸಿಪಿ ಮಾಡ್ಬೋದು ಕಣ್ರಿ. ಪರ್ಟಿಕ್ಯುಲರಾಗಿ ನಮ್ಮನೇಲಿ ಮಾಡುವಂಥ ರೆಸಿಪಿನೂ ಸಹ ಇದು ಒಂದು. ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಇದಕ್ಕಿರೋಂಥ ಅವರೆಕಾಳು ನಿಮಗೆ ಎಷ್ಟು, ಇದಕ್ಕೆ ಇಷ್ಟೇ ಕ್ವಾಂಟಿಟಿಯಾಗಿ ತೊಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕಾದರೂ ತೊಗೋಬೋದು. ಹಾಗೆ ಒಂದು ಡಜನ್ ಮೊಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಮಟನ್ ಹುಡಿ, ನಾವಿಲ್ಲಿ ಏನು ಪರ್ಟಿಕ್ಯುಲರಾಗಿ ನಾನ್ ವೆಜ್ಜಿಗೆ ಮಟನ್ ಹುಡಿ ಅಂತ ಯೂಸ್ ಮಾಡ್ತೀವೋ ಅದೇ. ಅದು ಯಾವುದು ಅಂದರೆ ಖಾರದ ಪುಡಿ, ಧನಿಯಾ ಪುಡಿ ಎರಡೂ ಸೇರಿದ್ರೆ ಮಟನ್ ಹುಡಿ ಏನಾಗುತ್ತೋ ಅದೇ. ಈ ಕಡೆ ನಮ್ಮ ಮಂಡ್ಯ, ರಾಮನಗರ, ಮೈಸೂರು ಆ ಕಡೆ ಸೈಡಲ್ಲೆಲ್ಲ ಸಪ್ರೇಟಾಗಿ ಮಟನ್ ಹುಡಿ ಅಂತ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ ಅದು. ಹಾಗೆ ಇಲ್ಲಿ ಒಂದು ಇಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಮೀಡಿಯಮ್ ಸೈಜು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಸ್ವಲ್ಪ ಕಡಲೆ, ಸೊ ಒಂದು ಮೂರು ತುಂಡು ಶುಂಠಿ, ಚಕ್ಕೆ, ಗ ಲವಂಗ, ಏಲಕ್ಕಿ, ಗಸಗಸೆ, ಹಾಗೆ ಕಾಯಿ ಸ್ನೇಹಿತರೆ. ಇದು ಎಲ್ಲ ರುಬ್ಬುವಂಥ ಪದಾರ್ಥಗಳು. ಇವಾಗ ಮೊದಲು ಏನು ಮಾಡೋಣ ಅಂದರೆ ಈ ಇತ್ತಕ್ಕೆ ಬೇಳೆ ಇದೆಯಲ್ಲ, ಇತ್ತಕ್ಕೆ ಬೇಳೆನ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಆಲ್ರೆಡಿ ಎಣ್ಣೆ ಕಾದಿದೆ. ಇಲ್ಲಿ ಒಂದು ಚಿಕ್ಕ ಈರುಳ್ಳಿ ಹೆಚ್ಚಿರೋದು, ಹಾಗೆ ಒಂದು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಜಜ್ಜಿರೋದು, ಇದು ಎರಡನ್ನು ಸಹ ಹಾಕ್ಕೊಂಡು ಒಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈರುಳ್ಳಿ ಬ್ರೌನ್ ಕಲರ್ ಆಗಬೇಕು ಸ್ವಲ್ಪ. ನೋಡಿ ಸ್ನೇಹಿತರೆ, ಈರುಳ್ಳಿ ಫ್ರೈ ಆಗಿದೆ ಕಣ್ರಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಅದೇ ಅರಿಶಿನ ಹಾಕಿದ ತಕ್ಷಣ ಈ ಇತ್ತಕ್ಕೆ ಬೇಳೆ ಏನಿತ್ತು ಆ ಇತ್ತಕ್ಕೆ ಬೇಳೆನೂ ಸಹ ಹಾಕ್ಕೊಂಡು ಈ ಎಣ್ಣೆ ಒಳಗೆ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇತ್ತಕ್ಕೆ ಬೇಳೆದು ಹಸಿ ವಾಸನೆ ಎಲ್ಲ ಹೋಗಿದೆ ಕಣ್ರಿ. ಈಗ ಸಾಂಬಾರ್ ಪೌಡರ್ ಏನಿತ್ತು ಆ ಸಾಂಬಾರ್ ಪೌಡರ್ನ ಹಾಕ್ಕೊಂಡು ಹಾಗೆ ಒಂದು ಎರಡು ಸಲ ಹೀಗೆ ಸುಮ್ಮನೆ ಟಾಸ್ ಮಾಡ್ಕೊಳ್ಳೋಣ. ಇದು ಹುರ್ದಿ ಪುಡಿ ಮಾಡಿರೋದು ಇರೋದ್ ಕಾರಣ ಇದು ಏನು ಉರಿಯೋ ಅಂಥ ಅವಶ್ಯಕತೆನೇ ಇಲ್ಲ. ಆಮೇಲೆ ಈ ಅವರೆಕಾಳು ಎಷ್ಟು ಬೇಯಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಯಾಕೆಂದರೆ ಈ ಉಡಿ ಸಾಂಬಾರಿಂದು ಉಡಿದು ಸ್ಮೆಲ್ ಇರುತ್ತಲ್ಲ, ಹಸಿ ವಾಸನೆ ಎಲ್ಲದೂ ಸಹ ಹೋಗ್ಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ಳೋಣ. ಇದು ಹಸಿ ವಾಸನೆ ಹೋಗಿ ಹೋಗೋ ಹಾಗೆ ಕುದಿಯೋದ್ರೊಳಗೆ ಇಲ್ಲಿ ಪ್ಲೇಟಲ್ಲಿ ಏನು ತೋರಿಸಿದ್ನು ಎಲ್ಲದೂ ಸಹ ರುಬ್ಬುವಂಥ ಮಸಾಲೆಗಳು ಸ್ನೇಹಿತರೆ. ಇದನ್ನು ಒಳ್ಳೆ ಫೈನ್ ಪೇಸ್ಟು ಹಾಗೆ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಾಕಿರೋಂಥ ಮಸಾಲೆ ಇದು ಹುಡಿ ಎಲ್ಲ ಮಳ್ತಾ ಇದೆ ಕಣ್ರಿ. ಈಗ ನಾವು ರುಬ್ಕೊಂಡಿರೋಂಥ ಮಸಾಲೆ ಏನಿತ್ತು ಆ ಮಸಾಲೆನೂ ಸಹ ಹಾಕ್ಕೊಳ್ಳೋಣ. ಈ ಮಸಾಲೆ ಹಾಕ್ತಿದ್ದಂಗೆ ನಮಗೆ ಎಷ್ಟು ಗಟ್ಟಿಯಾಗಿ ನೀರು ಬೇಕೋ ಉಪ್ಪು ಬೇಕೋ ನೋಡಿ ಹಾಕ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ನನಗೆ ಎಷ್ಟು ತೆಳುವಾಗಿ ನೀರು ಬೇಕೋ ಅಷ್ಟು ತೆಳುವಾಗಿ ನೀರು ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಹಾಕಿದ್ಮೇಲೂ ಸಹ ಸಾಂಬಾರು ಗಟ್ಟಿಯಾಗುತ್ತೆ ಕಣ್ರಿ. ಯಾಕೆಂದರೆ ನಾವು ಇದನ್ನು ಮೊಟ್ಟೆ ಒಡೆದು ಹಾಕ್ತಾ ಇರೋವಂಥ ಮಾಡ್ತಾ ಇರೋವಂಥ ಸಾಂಬಾರು. ಹಾಗೆ ಈ ಸ್ಟೇಜಲ್ಲಿ ನಿಮಗೆ ಉಪ್ಪು ಎಷ್ಟು ಬೇಕೋ ಖಾರ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನನಗಿಲ್ಲಿ ಉಪ್ಪು ಬೇಕಾಗಿತ್ತು, ನಾನು ಉಪ್ಪು ಹಾಕಿದ್ದೀನಿ. ಈಗ ಚೆನ್ನಾಗಿ ಈ ಮಸಾಲೆದೆಲ್ಲ ಹಸಿ ವಾಸನೆ ಹೋಗಬೇಕು ಸ್ನೇಹಿತರು ಸ್ನೇಹಿತರೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಲಿ. ನೋಡಿ ಸ್ನೇಹಿತರೆ, ಆಲ್ರೆಡಿ ಇದು ಎಲ್ಲ ಬೆಂದಿದೆ ಕಣ್ರಿ. ಇತ್ತಕ್ಕೆ ಬೇಳೆನೂ ಸಹ ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಈ ಸ್ಟೇಜಲ್ಲಿ ಸ್ಟವ್ನ ಫ್ಲುಮ್ಮು ಫುಲ್ಲು ಲೋ ಫ್ಲೇಮ್ ಮಾಡ್ಕೊಬಿಡ್ಬೇಕು. ನಾವಿವಾಗ ಮೊಟ್ಟೆ ಏನಿಟ್ಟಿದ್ದೀವೋ ಅದನ್ನು ಒಂದೊಂದೇ ಒಡೆದು ಸೈಡಿಂದ ಹೀಗೆ ಒಂದೊಂದೇ ಸೈಡಿಂದ ಮೆಲ್ಲಕ್ಕೆ ಬಿಟ್ಕೊಂಡು ಬರಬೇಕು. ಆವಾಗ ಹೊಟ್ ಮೊಟ್ಟೆ ಕದ್ಲೋಗಲ್ಲ, ನೀಟಾಗಿರುತ್ತೆ. ಇವಾಗ ಎಲ್ಲ ನಾನೇನು ತೊಗೊಂಡಿದ್ನೋ ಒಂದು ಡಜನ್ ಮೊಟ್ಟೆನ ಎಲ್ಲದನ್ನು ಸಹ ಹಾಗೆ ನೀಟಾಗಿ ಒಡೆದು ಪಕ್ಕ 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 ಬಿಟ್ಕೊಂಡು ಬರ್ತೇನೆ. ನೋಡಿ ಸ್ನೇಹಿತರೆ, ಎಲ್ಲ ಮೊಟ್ಟೆನೂ ಹೊಡೆದಾಕಿದ್ದೀನಿ ಕಣ್ರಿ. ಈಗ ಮೊಟ್ಟೆ ಹೊಡೆದಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಸೌಟ್ ಹಾಕಿ ತಿರುಗಿಸ್ಬೇಡಿ, ಲೋ ಫ್ಲೇಮಲ್ಲೇ ಇರಲಿ. ಮುಚ್ಚಿ ಇದನ್ನು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ನೋಡಿ ಸ್ನೇಹಿತರೆ, ಮೊಟ್ಟೆ ಸಾಂಬಾರು ರೆಡಿಯಾಗಿದೆ ಕಣ್ರಿ. ಈಗ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ ಬಿಟ್ಬಿಡೋಣ. ಯಾಕೆ ಅಂದರೆ ಈ ಸಾಂಬಾರು ಬಿಸಿಲೇನೆ ಈ ಒಳಗಡೆನೂ ಸಹ ಚೆನ್ನಾಗಿ ಬೇಯಬೇಕು. ಆಮೇಲೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಿಂಪಲಾಗಿ ಮತ್ತು ಸೂಪರ್ ಆದಂಥ ಒಂದು ಇತ್ತಕ್ಕೆ ಬೇಳೆ ಮೊಟ್ಟೆ ಸಾಂಬಾರು. ಮೊಟ್ಟೆ ಒಂದು ಚೂರು ಒಡೆದಿಲ್ಲ ಕಣ್ರಿ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಸ್ನೇಹಿತರೆ ಬೆಲ್ ಐಕಾನ್ ಒತ್ತುತ್ತೀರಲ್ಲ, ಆವಾಗ ಆಲ್ ಅನ್ನೋ ಆಪ್ಷನ್ನು ಸಹ ಬರುತ್ತೆ, ಅಲ್ಲೂ ಸಹ ಓಕೆ ಮಾಡಿ. ಇಲ್ಲಾಂದರೆ ನಾನು ಹಾಕುವಂಥ ವೀಡಿಯೋಸ್ಗಳು ಯಾರಿಗೂ ನೋಟಿಫಿಕೇಷನ್ ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿ ಬರ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ನಾನಿವಾಗ ಅಡುಗೆ ಅಂದರೆ ಅಡುಗೆ ಮಾತ್ರ ಮಾಡ್ತಾ ಇಲ್ಲ, ಕೆಲವೊಂದು ಏನಪ್ಪ ಇದು ಆಯುರ್ವೇದಿಕ್ ಗಿಡಗಳ ಬಗ್ಗೆಯೂ ಸಹ ಕೆಲವೊಂದು ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗಾಗಿ ಆಲ್ ಅನ್ನೋ ಆಪ್ಷನ್ ಬಂತು ಅಂದರೆ ಆಲ್ ಅನ್ನೋ ಆಪ್ಷನ್ನು ಸಹ ಒತ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you.